ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನೋಡಿ, ಈಗ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಅವರು ಯಾವ ರೀತಿ ಉಡಾಫೆ ಉತ್ತರ ಕೊಡ್ತಾವ್ರೆ ಹ್ಞೂ ಅಂದರೆ ಧರ್ಮಸ್ಥಳ ಸಂಘದ ಸದಸ್ಯರಿಗೆ ಯಾವ ರೀತಿ ಆನ್ಸರ್ ಕೊಡ್ತಾವ್ರೆ ನೋಡಿ. ಅವ್ರ ಆಫೀಸರ್, ಧರ್ಮಸ್ಥಳ ಸಂಘದ ಆಫೀಸರ್, ಪ್ರಾಜೆಕ್ಟ್ ಆಫೀಸರು, ಮತ್ತು ಇನ್ಯಾರೋ ಪಿ ಒ ಎಸ್ ಪಿ ಅಂತೆಲ್ಲ ಇದ್ದಾರೆ. ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಬಟ್ ಅವರಂಥರೆಲ್ಲ ಇಲ್ಲಿ ಬಂದು ಉಸ್ಲು ಮಾತು ಉಸಲಾತಿ ಮಾಡೋಕ್ಕೆ ಮನೆ ಹತ್ರ ಬಂದಿದ್ದಾರೆ. ನೋಡಿ, ಅವರಿಗೆ ಆರ್ ಬಿ ಐ ಲೈಸೆನ್ಸೇ ಇಲ್ಲ. ಇನ್ನು ವಾರ ವಾರ ಕಟ್ಸ್ಕೊಂಬ ಅಧಿಕಾರಿ ಯಾರು ಕೊಟ್ಟರೋ
ಇದ್ದಾರೆ. ಇದು ಸರಿ ನೆನಪಿಟ್ಕೊಳ್ಳಿ ಅಮ್ಮ. ಇದನ್ನು ಇವತ್ತಿನಿಂದ ನೀವು ಅದರಲ್ಲಿ ವರ್ಕ್ ಮಾಡ್ತಿರುವಂಥವರು ನೀವು ಸ್ವಲ್ಪ ಆಲೋಚನೆ ಮಾಡಿ. ಇವತ್ತಿನಿಂದ ನೀವು ಒಂದೇ ಉದ್ದೇಶ ಇರುವುದು, ನೀವು ಕೂಡ ಆ ಹೆಣ್ಣು ಮಕ್ ಆ ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ ಮತ್ತೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ಅಸಹಜ ಸಾವುಗಳ ಇದರ ಬಗ್ಗೆ ನೀವು ಕೂಡ ಧ್ವನಿ ಎತ್ತಿಯಮ್ಮ, ನಿಮ್ಮ ಮನೆ ಕೂಡ ಬೆಳಕಾಗುತ್ತದೆ. ಇದನ್ನು ಮತ್ತೊಂದು, ನೀವು ಆ ಸಂಸ್ಥೆಯಲ್ಲಿ ದುಡಿತಿದ್ದೀರಲ್ಲ, ನೀವು ನಿಮ್ಮ ಹತ್ರ ಕೈ ಮುಗಿದು ನಾನು ಬೇಡ್ಕೊಳ್ತಾ ಇದ್ದೇನೆ, ನೀವೆಲ್ಲರ ಸಂಸ್ಥೆಯಿಂದ ಹೊರಗಡೆ ಬನ್ನಿ, ನೀವು ಕೂಡ ಒದ್ದೆ ಉದ್ಧಾರ ಆಗ್ತೀರಾ, ನೀವು ಕೂಡ ಒಳ್ಳೇದಾಗ್ತೀರಾ. ನಿಮ್ಮನ್ನು ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮತ್ತು ಸೌಜನ್ಯ ಶಕ್ತಿ ನಿಮ್ಮನ್ನು ಕಾಯ್ತಾಳೆ ಅಂತೇಳಿ ಈ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಗೊತ್ತಿಲ್ಲ. ಅದು ಪ ಅದು ಸಂಘದ ರೂಲ್ಸ್ ಅಂತೆ. ಇವರೇ ಒಂದು ರೂಲ್ಸ್ ಮಾಡ್ಕೊಂಬಿಟ್ಟಿದ್ದಾರೆ. ನಮಗೆ ಗೊತ್ತಿದ್ದಿಲ್ಲ, ನಾವು ಅದರಲ್ಲಿ ಇದ್ವಿ. ಹಾಗಾಗಿ ನಾವು ಕೂಡ ಹಂಗೆ ನಡ್ಕೊಂಬಂದ್ವಿ. ಬಟ್ ನಮಗೆ ಯಾವಾಗ ಸ್ವಲ್ಪ ಇದು ಸತ್ಯಾಂಶ ಗೊತ್ತಾಯಿತೋ ಆವಾಗಿಂದ ನಾವು ಕಟ್ಟೋದು ಸ್ಟಾಪ್ ಮಾಡಿದ್ದೀವಿ. ಸೌಜನ್ಯರಿಗೆ ನ್ಯಾಯ ಸಿಗೋವರೆಗೂ ನಾವು ಕಟ್ಟೋದಿಲ್ಲ. ಕಟ್ಟಬೇಕು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಬ್ಯಾಂಕಲ್ಲಿ ಸಾಲ ಇದ್ದರೆ ಮಾತ್ರ. ನಿಮಗೂ ಹೇಳ್ತಾ ಇದ್ದೀನಿ, ಬ್ಯಾಂಕಲ್ಲಿ ಸಾಲ ಇದ್ದರೆ ನೀವು ಕಟ್ಟಿ. ಬ್ಯಾಂಕಲ್ಲಿ ಸಾಲ ಇಲ್ವಾ, ಕಟ್ಟಕ್ಕೆ ಹೋಗಬೇಡಿ. ಈ ದುಡ್ಡು ಎಲ್ಲಿ ಅನ್ಯಾಯ ಆಗಿರುತ್ತೋ ಅಂಥವ್ರಿಗೆ ಬೇಕಾದರೆ ನೀವು ದಾನ ಮಾಡಿ. ಈ ಸಂಘಕ್ಕೆ ಮಾತ್ರ ದಾನ ಮಾಡೋಕ್ಕೆ ಹೋಗಬೇಡಿ. ಇದು ದಾನನೇ ಮಾಡ್ತಿರೋದು, ನೀವು ಸಾಲ ತಗೊಂಡಿಲ್ಲ ಇದರಲ್ಲಿ, ನಿಮ್ಮನ್ನು ಯೂಸ್ ಮಾಡ್ಕೊತವ್ರೆ. ಚೆಕ್ ಮಾಡಿ, ನಿಮ್ಮದು ಸಾಲ ಇದ್ದರೆ ಸಾಲ ಕಟ್ಟಿ, ಇಲ್ಲಾಂದರೆ ಕಟ್ಟಕ್ಕೆ ಹೋಗಬೇಡಿ ದಯವಿಟ್ಟು. ನೀವು ಸಮೇತ ಸೌಜನ್ಯ ಕೇಸಿಗೆ ಮುಚ್ಚಾಕ್ಲಿಕ್ಕೆ ಹಣ ಕೊಟ್ಟಂತೆ ಆಗುತ್ತದೆ. ಹಾಗಾಗಿ ನೀವು ಯಾರು ಒಂದು ರೂಪಾಯಿ ಸಮೇತ ಕಟ್ಟಕ್ಕೆ ಹೋಗಬೇಡಿ. ಸಾಲ ಇದ್ದರೆ ಬ್ಯಾಂಕಲ್ಲಿ ನೋಟಿಸ್ ಬರಲಿ, ನಾವು ಕಟ್ಟೋಣ ಅಲ್ಲಿಗೆ ಹೋಗಿ. ಕೆಲವು ಕಡೆ ಎಲ್ಲ ಸಾಲ ಮನ್ನಾಗಿದ್ದೇವೆ, ನಮ್ಗೆ ಯಾಕೆ ಮನ್ನಾಗಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿ.
ಅದನ್ನ ಕೇಳಬೇಕು, ಅವ್ರು ಕೊಟ್ಟರೆ ದಾಖಲಾತಿ ಮಾತ್ರ ಕಟ್ಟೋದು. Justice for Soujanya. ಈಗ ವೀಡಿಯೋ ಹಾಕ್ತಾಯಿದ್ದೀನಿ, ವಾಚ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡಿ. ಯಾರಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸ್ವಲ್ಪ ವೀಡಿಯೋ ಚೆನ್ನಾಗಿ ಓಡಲಿ. ಮತ್ತು ಯಾವಾಗ ಬ್ಲ್ಯಾಕ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿ ಆಲ್ರೆಡಿ ಎಂಟು ಹತ್ತು ವೀಡಿಯೋ ಬ್ಲ್ಯಾಕ್ ಮಾಡಿದ್ದಾರೆ. ಇದೇ ಕೆಲಸನೇ ಇವ್ರು ಮಾಡೋದು. ನಾವೇನು ಪ್ರಚಾರ ಮಾಡ್ತೀವೋ, ಸತ್ಯಾಂಶ ಹೇಳ್ತೀವೋ, ನಂತ ನ್ಯೂಸ್ ಚಾನಲ್ ಸಮೇತ ಎತ್ತಿಸ್ತಾರೆ. ಅವ್ರ ಕಡೆಯವರೇ, ಕಾಮನನ ಕಡೆಯವರೇ ಎತ್ತಿಸ್ತಾರೆ. ಆದರೂ ಬೇಜಾರಿಲ್ಲ. ಇಂಥವು ಹದಿನಾರು ಚಾನಲ್ ಓಪನ್ ಮಾಡ್ಕೊಂಬನ ನಮಗೇನು ಪ್ರಸಾರ ಮಾಹಿತಿ, ಪ್ರಸಾರ ಮಾಹಿತಿನ ನಾಲ್ಕು ಜನ ತಲುಪಿಸೋ ಮಾಹಿತಿನ ನಾನು ಜನಕ್ಕೆ ತಲುಪಿಸಿದ್ರೆ ಮಾತ್ರ ಇದು ಅನುಕೂಲ ಆಗುತ್ತೆ. ಹಾಗಾಗಿ ಇದೆಲ್ಲ ಇನ್ನೊಂದು ಚಾನಲ್ ಆಗಲಿ, ಎಲ್ಲ ಚಾನಲ್ ನೋಡ್ರಿ, ಏನು ನಿಮಗೇನು ಬೇಕಾದ ನೀವು ತಗೊಳ್ಳಿ, ಬೇಡವಾಯ್ದನ್ನು ಕೈ ಬಿಟ್ಬಿಡಿ. ನಿಮ್ಗೆ ಸತ್ಯ ಇದ್ದರೆ ಮಾತ್ರ ಸೌಜನ್ಯ ಹೋರಾಟಕ್ಕೆ ಸಹಕರಿಸಿ, ಇಲ್ಲದಿದ್ದರೆ ಸಹಕರಿಸಬೇಡಿ. ನಿಮ್ಮಿಷ್ಟ, ಅದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗೋದೇ ಇಲ್ಲ. ಅದಕ್ಕೂ ಇದಕ್ಕೂ ಏನು ಸಂಬಂಧ, ಸಂಘಕ್ಕೂ ಸೌಜನ್ಯ ಶಕ್ತಿ ಸೌಜನ್ಯ ಕೇಸಿಗೆ ಏನು ಸಂಬಂಧ ಅಂದರೆ ಸಂಬಂಧ ಇದರಲ್ಲಿ ಉಂಟು. ಹಾಗಾಗಿ ಹೇಳ್ತಿರೋದು, ನಾವು ಕಟ್ಟುವಂಥ ದುಡ್ಡು ನಮ್ಮ ಸರ್ಕಾರಕ್ಕೆ, ನಮ್ಮ ಸರ್ಕಾರ ಬೇರೆ ಸರ್ಕಾರ ಬಂದರೂ ಸಮೇತ, ಇವಾಗಿನ ಸರ್ಕಾರ ಮತ್ತು ಬೇರೆ ಸರ್ಕಾರ ಬಂದರೂ ಸಮೇತ ದುಡ್ಡು ಹಾಕಿ ಕೊಂಡ್ಕೊಂತಾರೆ. ನಾವು ಕಟ್ಟುವ ದುಡ್ಡನ್ನು ಅವರಿಗೆ ಸುರಿದು ಏನು ಬೇಕಾದ್ರೂ ಮಾಡ್ತವ್ರೆ. ಬರೀ ನಾಳೆ ನನ್ನ ಮನೇಲೂ ಮಾಡ್ಬೋದು, ನಿಮ್ಮ ಮನೇಲೂ ಮಾಡ್ಬೋದು. ಎಚ್ಚರವಾಗಿರ್ರಿ. ಅದಕ್ಕೋಸ್ಕರ ನ್ಯಾಯ ಕೇಳೋದು, ನ್ಯಾಯದ ಪರವಾಗಿ ನಿಂತ್ಕೊಳ್ಳಿ. ಬರೀ ಸೌಜನ್ಯ ಅಲ್ಲ, ಎಲ್ಲಿ ಅತ್ಯಾಚಾರ ಅನಾಚಾರ ನಡೆದಿದ್ದೋ ನಿಮ್ಮ ಕೈಲಿ ಆದಷ್ಟು ಎಲ್ಪ್ ಮಾಡಿ, ಅವರು ಸಪೋರ್ಟಿಗೆ ನಿಂತ್ಕೊಳ್ಳಿ. ನಮ್ಮವರು ಅಂದ್ಕೊಳ್ಳಿ, ಬೇರೆ ಅಂದ್ಕೋಬೇಡಿ. ನಮಗೆ ಯಾಕೆ ನಮಗೆ ಯಾಕಂದರೆ ಲಾಸ್ಟ್ಗೆ ನಿಮ್ಮ ಬುಡಕ್ಕೆ ಬರುತ್ತೆ. ಎಚ್ಚರ. ದಯವಿಟ್ಟು ಈ ವಿಡಿಯೋ ವೀಕ್ಷಿಸಿ. ಈಗ ಆಗ್ತಾ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ಮೂರಕ್ಕೆ ಇಪ್ಪತ್ಮೂರಕ್ಕೆ ಮೂರ್ ಲಕ್ಷ ತಗೊಂಡಿದ್ದೀರಲ್ಲ, ತಗೊಳ್ಬೇಕಿದ್ರೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ಯಾಕೆ ಅನ್ಸ್ಲಿಲ್ಲ?
ಹೌದೌದು. ಹಾ, ಅದು ಯಾಕೆ ಅನ್ಸ್ಲಿಲ್ಲ ಅಂದ್ರೆ ಇವಾಗ ಫ್ರಾಡ್ ಫುಲ್ ಗೊತ್ತಾಯ್ತು ನಮ್ಗೆ.
ಎಲ್ಲಿ ಕೇಳ್ರಿ, ನಿಮಗೆ ಧರ್ಮಸ್ಥಳದ ಬಗ್ಗೆ ಅಷ್ಟಿದ್ರೆ, ನೀವು ನಿಯತ್ತಿನ ನರಮಾನಿ ಆಗ್ತಿದ್ರೆ ನನಗೆ ಇಲ್ಲಿ ಕೇಳಿ, ಏ ಸೌಜನ್ಯಗೆ ನ್ಯಾಯ ಸಿಕ್ಕಿದ ಬಳಿಕ ಸಿಕ್ಕಿದ ಬಳಿಕ ತಗೊಳ್ಬೇಕಿತ್ತು ದುಡ್ಡು.
ಹ್ಮ್ ಹ್ಮ್ ನಿಯತಿ ನರಮನ ಆಗ್ತೀವಿ. ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕ ತಕ್ಷಣ ನ್ಯಾಯ ಸಿಕ್ಕ ತಕ್ಷಣ ಕಟ್ತೀವಿ.
ನೀವು ಮೂರ್ ಲಕ್ಷ ಯಾಕೆ ಮೋಸ ಮೋಸ ಮಾಡಕ್ಕೆ ತಗೊಂಡ್ರ?
ಮೋಸ ಮಾಡೋದಿಲ್ಲ. ನ್ಯಾಯ ಸಿಕ್ಕಲಿ, ನ್ಯಾಯ ಸಿಕ್ಕತ್ತ ನೀವು ನ್ಯಾಯ ಕೊಡ್ಸಿ, ನೀವು ಧರ್ಮಸ್ಥಳ ಸಂಘದವರ ಕೊಡ್ಸಿ ನ್ಯಾಯ.
ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ಗೆ ಡಿಸೆಂಬರಿಗೆ ಡಿಸೆಂಬರಿಗೆ ನ್ಯಾಯ ಸಿಕ್ಕಿರ್ಲಿಲ್ಲ ಅಥವಾ ಸಿಗ್ಲಿಲ್ಲ.
ಹ್ಮ್ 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 ಅದು ಸಿಕ್ ಸಿಕ್ಕೋಕ್ ನೀವು ಬಿಡುದಿಲ್ಲ.
ನೀವು ಮೂರ್ ಲಕ್ಷ ತಗೊಂಡಿದ್ ಯಾಕೆ? ನಿಮ್ಗೆ ದುಡ್ಡು ಬೇಕು, ಧರ್ಮಸ್ಥಳದ ದುಡ್ಡು ಬೇಕು.
ಬಡ್ಡಿ ಬಡ್ಡಿ ದುಡ್ಡು ಇತ್ತಲ್ಲ, ಜನರನ್ನ ಕೊಂಡ್ಕೊಂತೀರಿ ನೀವು ಬಡ್ಡಿ ದುಡ್ಡಿಗೆ ಜನರಿಗೆ.
ಏ ನಿಮ್ಮಂತ ಮೋಸಗಾರರು ಯಾರಿಲ್ಲ. ಇದ್ರಲ್ಲಿ ಗೊತ್ತಾಗುತ್ತೆ ನಿಮ್ದು, ನಿಮ್ಮ ಟೀಮು, ನಿಮ್ಮ ಸಂಚಾರಿ ಸಂಚಾರಿ ಅವನು ಏನು, ನಿಮಗೆ ಹೇಳಿಕೊಡೋರು ಯಾರು ಎಲ್ಲ ಗೊತ್ತಿದೆ.
ಹಾ, ನೀವು ಮೋಸಗಾರ ನೀವು ಅಲ್ಲಿ. ಯಾಕಂದ್ರೆ ಅತ್ಯಾಚಾರ ಅತ್ಯ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡುವವರೇ ಮೋಸಗಾರರು. ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡೋರೇ ಮೋಸಗಾರರು, ನಾವಲ್ಲ.
ಓಹೋ, ಇಲ್ಲಿ ನಿಮ್ಮ ಹತ್ರ ಸಾಕ್ಷಿ ಇದೆಯಾ?
ಹ್ಮ್ ಹ್ಮ್ ಸಾಕ್ಷಿ ತೆಗಿಸ್ತೇವೆ ನಾವು.
ಯಾವಾಗ?
ತ- ವ- ಇದು ಕೊಡು.
ಹನ್ನೆರಡು ವರ್ಷ ಆಯ್ತು, ಯಾವಾಗ ಯಾವಾಗ ತೆಗಿತೀರಿ?
ಅಲ್ಲ ರೀ, ನಿಮ್ಮ ನಿಮ್ಮ ಹತ್ರ ಆ ಥರ ಬಡ್ಡಿ ದುಡ್ಡು ಇರುವಾಗ ಜನರನ್ನ ಕೊಂಡ್ಕೊಂತೀರಿ ನೀವು, ಜನರನ್ನ ಕೊಂಡ್ಕೊಂತ ಇದ್ರಿ, ಸಾಕ್ಷಿನ ಮುಚ್ಚಾಕ್ತಾ ಇದ್ರಿ.
ನೋಡಿ, ಎಲ್ಲಿದೆ ಎಲ್ಲಿದೆ ಅಲ್ಲ ಎಲ್ಲಿದೆ? ನೀವು ನೋಡಿ, ಇಲ್ಲಿ ಕೇಳಿ ಇಲ್ಲಿ ಕೇಳಿ, ನೀವು ಸಂಚಾರಿಯವನು ಯಾರೇ ಇರ್ಲಿ ಸಾಕ್ಷಿ ತಗೊಂಡು ಕೋರ್ಟಿಗೆ ಹೋಗ್ರಿ.
ಹಾ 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 ಹ್ಮ್ ಹ್ಮ್ ಹ, ಬಿಡ್ತಾ ಇಲ್ಲ, ಕೋರ್ಟನ್ನು ಕೊಂಡ್ಕೊಂಡಿರಲ್ಲ ನೀವು.
ಸುಮ್ಮನೆ ಯಾಕೆ ಜನರನ್ನ ಹಾಳು ಮಾಡ್ತೀರಿ? ಓಹೋ, ಎಲ್ಲ ನಿಮ್ದೇ ಮಾತು.
ಹಾ, ಯಾಕಂದ್ರೆ ಹಾ ನಮ್ದೇ ಮಾತು, ನಮ್ಗೆ ಗೊತ್ತಿದ್ನೇ ಹೇಳ್ತೇವೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಲಕ್ಷ ತಗೊಳ್ಳುವಾಗ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ?
ಹ್ಮ್ ಹ್ಮ್ ಗೊತ್ ಈಗ ಇಷ್ಟು ಅವ್ರದ್ದೆಲ್ಲ ನೋಡಿದಾಗ ನಮ್ಗೆ ಗೊತ್ತಾಯ್ತು, ನಾವು ತಿರುಗಿ ನಿಂತಿದ್ವಿ, ಪ್ರತಿಯೊಬ್ಬರು ತಿರುಗಿ ನಿಂತಿದ್ವಿ.
ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾಕೆ ದುಡ್ಡು ತಗೊಂಡ್ರಿ ಮೂರ್ ಲಕ್ಷ?
ಅದು ಯಾಕೆ ತಗೊಂಡಿದ್ವಿ ಅಂದ್ರೆ ಬೇಕಂದ್ರೆ ತಗೊಂಡಿದ್ವಿ. ಹಾ, ಮೋಸ ಯಾಕೆ ಮಾಡ್ಬೇಕು?
ಓಹೋ, ಮೋಸ ಮಾಡಕ್ಕೋಸ್ಕರ ತಗೊಂಡ್ರಿ. ಮೋಸಗಾರ ಯಾವಾಗ?
ಕಟ್ತೀವಿ, ನ್ಯಾಯ ಸಿಕ್ಲಿ, ನ್ಯಾಯ ಸಿಕ್ಲಿ.
ಅಲ್ಲ, ನೀವು ನೀವ್ ಏನ್ ಮಾಡ್ಬೇಕಿತ್ತು? ಹಾಗಾದ್ರೆ ಮೋಸಗಾರ ಅಲ್ವಾ?
ಬೇಡ, ನೀವು ನಮ್ಮ ಬ್ಯಾಂಕ್ ಆಫ್ ಬರೋಡಕ್ಕೆ ನಾಲ್ಕು ದಿನ ವಾರ ಕಟ್ಟುವಂದ್ರೆ ಬ್ಯಾಂಕ್ ಆಫ್ ಬರೋಡ ಅಕೌಂಟ್ ಕೊಡಿ, ಅಲ್ಲಿ ಕಟ್ತೀವಿ.
ಇಪ್ಪತ್
ಆರ್ ಬಿ ಐ ಲೈಸೆನ್ಸ್ ಕೊಡಿ.
ಇಲ್ಲ, ನಿಮ್ಗೆ ಸಂಘದ ನಿಯಮ ಗೊತ್ತಿಲ್ವಾ?
ಹ್ಮ್ ಹ್ಮ್
ನಿಮ್ ನಿಮಗೆ ನಿಮಗೆ ಕಟ್ಟು ಕಟ್ತೀರಾ?
ಹ್ಮ್
ಅಲ್ಲ, ಕಟ್ತೀರಾ?
ಸಂಘದವ್ರು ಬರ್ಲಿ,
ಕರ್ಸಿ.
ಕೊಡುವ ಕೊಡುವ ಕಟ್ಟಿ.
ಸಂಘದವ್ರು ಬರ್ಲಿ.
ಹ್ಮ್ ಹ್ಮ್ ಇಲ್ಲ, ನಿರ್ಣಯ ಎಲ್ಲ ನೀವು ಮಾಡೋದು ಯಾವ್ದು ನಿರ್ಣಯ ಮಾಡಿ ಸೈನ್ ಆಗುದಿಲ್ಲ.
ಬ್ಯಾಂಕ್ ಹೋಗ್ತೀರಿ, ಯಾವ ಹೋಗ್ತೀರಿ? ನಿರ್ಣಯ ಮಾಡಿ, ನಿರ್ಣಯ ಮಾಡಿ. ಅಲ್ಲ, ಬ್ಯಾಂಕ್ ಅಕೌಂಟ್ ಕೊಡ್ತೇವೆ, ಕಟ್ ಕಟ್ತೀರಾ ನೀವು?
ನ್ಯಾಯ ಸಿಕ್ಲಿ, ನಮ್ಮವರು ಬರ್ತಾರೆ, ಅದ್ರ ಬಗ್ಗೆ ಕೇಳೋರು ಇರ್ತಾರೆ.
ಅಲ್ಲ, ಇವ್ರು ಒಬ್ಬರೇ ಯಾಕೆ ಮಾತಾಡ್ಬೇಕು? ಇವ್ರು ಒಬ್ಬರದೇ ಅಲ್ಲ ಸಂಘ, ಐದು ಆರು ಜನ ಇದ್ದಾರೆ ಅವ್ರ ಸಂಘದಲ್ಲಿ.
ಹಾ ಹ್ಮ್ ಕರ್ಸ್ಗೆ, ಹಾ ಕರ್ಸ್ಬೇಕಿತ್ತು ನೀವು, ಯಾಕೆ ಕರ್ಕೊ ಬಂದಿಲ್ಲ?
ಇವ್ರು ಒಬ್ಬರದೇ ಆಸ್ತಿ ಅಲ್ಲ ಅದು ಸಂಘ. ನೀವು ಒಬ್ಬರೇ ಸಂಘವನ್ನ
ಕರ್ಕೊ ಬರ್ಬೇಕಿತ್ತು.
ನಿಮ್ ಸಂಘದವ್ರನ್ನ ಕರ್ಸಿ.
ನಾನು ಯಾಕೆ ಕರ್ಸ್ಬೇಕು?
ಇಲ್ಲ ಇಲ್ಲ ಇಲ್ಲ, ಕರ್ಸಿ.
ಹ್ಮ್ ಹೌದು, ನಾನು ಕರ್ಸುದಿಲ್ಲ, ನಂಗೆ ಅಗತ್ಯ ಇಲ್ಲ, ನಾನು ಕಟ್ಟುದಿಲ್ಲ.
ಕರ್ಸಿ ಕರ್ಸಿ ಮಾತಾಡುವ, ಕರ್ಸಿ. ನೀವು ಸಂಚಾರಿ ಹತ್ರ ಮಾತಾಡ್ತೀರಿ, ಯೂಟ್ಯೂಬ್ ಮಾಡ್ಲಿಕ್ಕೆ ಮಾತ್ರ ಹೇಳ್ಕೊಂಡಿದ್ದ ಅವರು, ಬೇರೆ ಏನು ಹೇಳ್ಕೊಂಡಿಲ್ವಾ?
ಹಾ ಅಷ್ಟೇ ಅಷ್ಟೇ ಮಾಡೋದು. ಹೌದು, ಅಷ್ಟೇ. ನೀವು ಏನು ಹೇಳ್ತೀರಿ ಅದೇ.
ನಾಳೆ ದಿವಸ ಯಾರು ಬರಲ್ಲ, ನಿಮ್ ಸಂಚಾರಿಯವರು ಬರಲ್ಲ.
ಯಾ.
ಫೋಟೋ ಡಿ ಪಿಯಲ್ಲಿ ಹಾಕಿಕೊಂಡು ನೀವು ಸೌಜನ್ಯ ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗಬೇಕು. ಆಗ ನಿಮ್ಮ ನಿಮ್ಮ ಮನೆಗೆ ಯಾರೂ ಬರುವುದಿಲ್ಲ, ಯಾರು ಹಣ ಕೇಳಲಿಕ್ಕೆ ಬರುವುದಿಲ್ಲ. ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ. ಮತ್ತೆ ನೀವೇನು ಅಪರಾಧ ಮಾಡಿಲ್ಲ, ನೀವು ಸಾಲ ಪಡ್ಕೊಂಡದ್ದು. ಈ ದೇಶದ ಕಾನೂನು ಹೇಗಿದೆ ಅಂತ ಹೇಳಿದ್ರೆ, ಕೊಲೆ, ಅತ್ಯಾಚಾರ, ಕಳ್ಳತನ ಏನೇ ಮಾಡಿದ್ರು ಅವನಿಗೆ ಇನ್ನೊಬ್ಬ ವ್ಯಕ್ತಿ ಬಂದು ಶಿಕ್ಷೆ ಮಾಡುವಂತಿಲ್ಲ, ಅವನನ್ನು ಕೊಲ್ಲುವಂತಿಲ್ಲ, ಅವನಿಗೆ ಹೊಡೆಯುವಂತಿಲ್ಲ. ಈ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲವೂ ನ್ಯಾಯಾಂಗದ ವ್ಯವ ರೀತಿಯಲ್ಲಿ, ವ್ಯವಸ್ಥೆಯ ರೀತಿಯಲ್ಲಿ ಕಾನೂನು ಪ್ರಕಾರವೇ ನಡೀಬೇಕು. ಆದರೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ನಮ್ಮ ದಾಖಲೆ ಕೊಡಿ, ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಮನೆ ಮನೆಗೆ ಹೋಗಿ ಅವರಿಗೆ ಬೈಯುವಂಥದ್ದು, ಹೊಡಿಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥ ಕೆಲಸ ಆಗ್ತದೆ. ಇದು ಕಾನೂನಾತ್ಮಕವಾಗಿ ತಪ್ಪು. ನಮ್ಮ ದೇಶದ ಕಾನೂನಿನಲ್ಲಿ ಇದಕ್ಕೆ ಇದಕ್ಕೆ ಆಸ್ಪದ ಇಲ್ಲ, ಈ ರೀತಿ ಮಾಡುವಂತಿಲ್ಲ. ಇಂಥದ್ದು ನಡೆದಾಗ ಯಾವುದೇ ಭಯ ಪಡದೆ ನೀವು ಕಂಪ್ಲೇಂಟ್ ಕೊಡಬೇಕು ಅವರ ಮೇಲೆ. ಅವರ ಮನೆಗೆ ಬರುವಂತಿಲ್ಲ. ಸಾಲ ಕೊಟ್ಟರೆ ಕೂಡ ಅದಕ್ಕೆ ವಸೂಲಾತಿಗೆ ಒಂದು ರೀತಿ ನೀತಿ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ. ಆಗಿರುವಾಗ ಇವತ್ತು ನೀವು ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಮಗೆ ಬ್ಯಾಂಕಿನ ದಾಖಲೆ ಬೇಕು, ಬ್ಯಾಂಕ್ ನಮಗೆ ಸಾಲ ಕೊಟ್ಟ ಎಲ್ಲ ವರದಿ ಬೇಕು, ನಾವು ಮರುಪಾವತಿ ಮಾಡಿದ ವರದಿ ಬೇಕು, ನಾವು ಕಟ್ಟಿದಂಥ ಉಳಿತಾಯದ ಲೆಕ್ಕ ಬೇಕು, ನಾವು ಎಲ್ ಐ ಸಿ ಕಟ್ತಾ ಇದ್ದೇವೆ, ಅದು ಎಲ್ಲಿ ಹೋಗಿದೆ, ಆ ಎಲ್ ಐ ಸಿದ್ದು ರಸೀತಿ ಬೇಕು, ಇದೆಲ್ಲ ಹಕ್ಕು ನಿಮ್ಮದು. ಇದನ್ನು ನೀವು ಕೇಳ್ತಾ ಇದ್ದೀರಿ. ಯಾವುದೇ ಅಪರಾಧ ನೀವು ಮಾಡಲಿಲ್ಲ. ಸಾಲ ಮಾಡುವುದು ಅಪರಾಧವೂ ಅಲ್ಲ. ಈ ದೇಶದಲ್ಲಿ ಎಷ್ಟೋ ಕೋಟ್ಯಾಧೀಶರು ಸಾಲ ಮಾಡಿದ್ದಾರೆ. ಬ್ಯಾಂಕಿಗಳ ಸಾ ಕೋಟಿಗಟ್ಟಲೆ ಸಾಲ ಮಾಡಿ ಅವರು ಅದರಿಂದ ತಪ್ಪಿಸಿಕೊಂಡು ಕಾನೂನು ಬೇರೆ ಬೇರೆ ಇದರಲ್ಲಿ ಅವರು ಸೇಫ್ ಆಗಿದ್ದಾರೆ. ಮೋಸ ಮಾಡಿದ್ದಾರೆ, ಅವರಿಗೆ ಕೂಡ ಶಿಕ್ಷೆ ಆಗಲಿಲ್ಲ ಈ ದೇಶದಲ್ಲಿ. ಹಾಗಿರುವಾಗ ನೀವು ಸಾಮಾನ್ಯ ಮಧ್ಯಮ ವರ್ಗದ ಜನರು, ನೀವು ಸಾಲ ಕಟ್ಟಲಿಕ್ಕೆ ತಯಾರಿದ್ದೀರಿ, ಆದರೆ ನಿಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀರಿ, ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಅದರ ಬಗ್ಗೆ ಯಾವುದೇ ಭಯ ಪಡುವಂತ ಅವಶ್ಯಕತೆ ಕೂಡ ಇಲ್ಲ.
ಈ ದೇಶದಲ್ಲಿ ಕಾನೂನು ಪ್ರಕಾರವೇ, ನ್ಯಾಯಾಂಗ ವ್ಯವಸ್ಥೆಯ ಪ್ರಕಾರವೇ ಎಲ್ಲವೂ ಕೂಡ ನಡೆಯುವುದು. ಹಾಗಾಗಿ ಯಾವುದೇ ರೀತಿ
ಯಾರು ಬರ್ದಿರಿ ಏನಿಲ್ಲ, ಯಾರು ನಾವು ನಂಬ್ಕೊಂಡಿಲ್ಲ.
ನಾಳೆ ರಾಘವೇಂದ್ರನ ಕಷ್ಟಕ್ಕೆ ಯಾರು ಬರಲ್ಲ, ಆಯ್ತಾ?
ನಮ್ಮ ನಮ್ಮ ಧೈರ್ಯದಿಂದ ನಾವು ಬರ್ತಾ ಇದ್ದು, ಗೊತ್ತಾಯ್ತಾ? ಇಲ್ಲಿ ಯಾರದ್ದು ನಾವು ತಲೆ ಕೆಡ್ಸ್ಕೊಂತಿಲ್ಲ.
ಈಗ ಅದೇ ದುಡ್ಡು ತಗೊಂಡೋಗಿ ಜ್ಯೂಸ್ ಸೆಂಟರ್ ಮಾಡ್ಕೊಂಡು ಈಗ ಇಲ್ಲಿ ವಿಷ ಹಾಕ್ತಿದ್ದೀರ ಎಲ್ಲರಿಗೆ.
ಹ್ಮ್ ವಿಷ ಹಾಕ್ತೀವಿ ನಾವು, ಯಾಕಂದ್ರೆ ಅಲ್ಲಿ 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 ವಿಷ ಹಾಕಿ ನೀವು ಕೊಂದಿರಲ್ಲ ಎಲ್ಲರನ್ನ.
ಹಾಕುವಲ್ಲ, ನೀವು ಹಾಕುವ.
ನೀವು ಅಲ್ಲಿ ಸಜ್ಜ ಅವರಿಗೆ ಸಪೋರ್ಟ್
ಯೋಜನಾಧಿಕಾರಿ ಅಂತ ಅವರು ಗಣೇಶ ಆಚಾರ್ಯ ಅಂತ ಎಷ್ಟು ಒಂದು ಇದು ಅಂದ್ರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ, ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ.
ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದಿರ್ವಂಡ ನೆನ್ನು ಮರು ತನಿಖೆ ಮಲ್ಪುನೇ ಬೊರ್ಚಿಂದು ಕೋರ್ಟ್ಗೆ ದಾಯ ಅಪ್ಲಿಕೇಶನ್.
ಅಲ್ಲಲ್ಲ.
ತಪ್ಪು ಹೇಳಿಕೆ, ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಅಗತ್ಯ ಇದೆಯಾ? ಇವರ ಕೆಲಸ ಏನು? ಸಾಲ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ, ಅದು ಬಿಟ್ಟು ಅಲ್ಲಿ ಹಾಲು ತಕೊಳ್ಳಿಕ್ಕೆ ಹೋದವನು ಎಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ. ಏನೇನೋ ಮಾತುಗಳು. ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ, ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತೇಳಿ. ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಮಧ್ಯವರ್ಜನ ಶಿಬಿರ ಏನು ಹೇಗೆ ಅಂತ ಈಗ ಗೊತ್ತಾಗ್ತಾ ಉಂಟು. ಮಧ್ಯವರ್ಜನ ಶಿಬಿರದ ಅಸಲಿಯತ್ತು ಏನು ಅಂತ ಈಗ ಆರ್ ಟಿ ಐ ಮಾಹಿತಿಯಿಂದ ಗೊತ್ತಾಗಿದೆ. ಅದು ಸರಕಾರದ ಒಂದು ಇದು ಶಿಬಿರಕ್ಕೆ ಅನುದಾನ ಕೊಡ್ತದೆ, ಅದು ಸರಕಾರದ ಒಂದು ಖರ್ಚಿನಿಂದ ನಡೆಯುವಂತ ಶಿಬಿರ. ಅದನ್ನು ನಿಮ್ಮದು, ನಿಮ್ಮ ಶಿಬಿರ ಅಂತ ಹೇಳಿಕೊಂಡು ಇಷ್ಟು ಸಮಯ ಮಂಗ ಮಾಡಿದ್ರಿ. ಸರಕಾರದ ಅನುದಾನ ಬಂದರೂ ಕೂಡ ಊರಿನ ಪ್ರಮುಖರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲರ ಹತ್ರ ಡೊನೇಷನ್ ತಗೊಳ್ತೀರಿ. ಮತ್ತೆ ಊರಿನ ಸಾಮಾನ್ಯ ಮಧ್ಯಮ ವರ್ಗದ ಜನರ ಹತ್ರ ಅಕ್ಕಿ ಕೊಡಿ, ಬೇಳೆ ಕೊಡಿ, ತರಕಾರಿ ಕೊಡಿ, ಸಕ್ಕರೆ ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ಅದನ್ನು ಕಲೆಕ್ಷನ್ ಮಾಡಿ ಎಲ್ಲವನ್ನು ಗುಳುಂ ಮಾಡ್ತೀರಿ. ನೀವು ಮಾಡುವ.
ಮಾಡಿ ಕೊಲ್ತಾ ಇದ್ರಲ್ಲ, ಇಲ್ಲಿ ನಾವು ವಿಷ ಹಾಕ್ತೀವಿ.
ಹ್ಮ್ ವಿಷ ಹಾಕ್ತಾರಂತ ಹೇಳಿದಾರಲ್ಲ, ಜ್ಯೂಸಿಗೆಲ್ಲ ವಿಷ ಹಾಕ್ತಾರಂತೆ, ಒಂದು ವ್ಯಾಪಕ ಪ್ರಚಾರ ಕೊಡಿಯಪ್ಪ, ಎಲ್ಲರನ್ನು ಕೊಲ್ತಾರಂತೆ.
ಹ್ಮ್ ಹ್ಮ್
ಹಲೋ ಸರ್, ತಂಗ್ಲಿ ತಂಡದಿಂದ ನಾವು ಮಾತಾಡ್ತಿರೋದು. ಗ್ರಾಮಸ್ಥರು ಇಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಧರ್ಮಸ್ಥಳದವ್ರು ತುಂಬಾ ಬಂದು ಹಿಂಸೆ ಮಾಡ್ತಿದ್ದಾರೆ ಸರ್. ನಾವೀಗ ದುಡ್ಡಿಲ್ಲ, ನಾವು ಕಟ್ಟಿದೀವಿ, ಎರಡು ಮೂರು ವರ್ಷ ದುಡ್ಡು ಕಟ್ಟಿದೀವಿ, ಆದ್ರೆ ಅದ್ರ ಬಡ್ಡಿನೂ ಕೊಡ್ತಿಲ್ಲ, ಅದೇನು ಇಲ್ಲ. ಇನ್ಸೂರೆನ್ಸ್ ಮಾಡಿಸಿದ್ದಾರೆ, ಒರಿಜಿನಲ್ ಅಲ್ಲ. ಇನ್ಸೂರೆನ್ಸಿಗಂತ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಅದು ಒರಿಜಿನಲ್ ಅಂತ ಕೊಡ್ತಿಲ್ಲ. ಇನ್ ಮನೆ ಹತ್ರ ಬಂದು ತುಂಬಾನೇ ಜೋರ್ ಮಾಡ್ತಿದ್ದಾರೆ ಸರ್. ನಮಗೆ ಇರಕ್ಕೆ ಆಗ್ತಿಲ್ಲ, ಕೆಲಸ ಬೇರೆ ಇಲ್ಲ, ತುಂಬಾ ತೊಂದರೆ ಆಗ್ತಿದೆ. ಆದಷ್ಟು ನೀವು ಅವರಿಗೆಲ್ಲ ಕ್ರಮ ಕೈಗೊಳ್ಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಿದೀವಿ.
ಹ್ಮ್ ಅದೆಲ್ಲ ಪ್ರಚಾರ ಮಾಡಿ ಏನು ಮಾಡ್ರು ನಮ್ಮನ್ನ ಏನು ಮಾಡೋಕತ್ತಿಲ್ಲ, ಆಯ್ತಾ?
ಶಂಕರನಾರಾಯಣದವರು ಹೌದಲ್ಲ,
ನಾವು ದೇವರೇ ಮಾಡ್ಬೇಕು.
ಹಾಂ ಹಾಂ
ಹಾ ಹಾ
ಮಂಜುನಾಥ
ಅದೇ ತಿರುಗಿ ನಿಂತಿದೆ ಮಂಜುನಾಥ, ಯಾರಿಗೆ ಮಾಡ್ತಾ ಗೊತ್ತಾಗ್ತ ತೊಂದರೆ ಆತು ಸದ್ಯದಲ್ಲಿ, ಇಲ್ಲಾಂದ್ರೆ ಈ ಅವಸ್ಥೆ ಆತಿಲ್ಲ ಆಯ್ತು.
ನಮಗೆ ಯಾರಿಗೆ ತೊಂದರೆ ಮಾಡ್ಲಿಲ್ಲ ದೇವ್ರು. ಮೂರ್ ಲಕ್ಷ ನಿಮ್ಮ ಹತ್ರ ನಮ್ಮ ಹತ್ರ ಎಲ್ಲ ಇರೋದು ಮೂರ್ ಲಕ್ಷ ನಿಮ್ಮ ಹತ್ರ ಇರೋದು.
ಇರ್ಲಿ, ಅದು ನಮಗೇನು ಹೆದರಿಕೆ ಇಲ್ಲ.
ಹೆದ್ರಿಕೆಲ್ಲ
ಹ್ಮ್ ಯಾಕೆ
ಹಾಂ
ಮೋಸ ಮಾಡಿದ್ರೆ
ಇರುದಿಲ್ಲಪ್ಪ.
ಹಾಂ
ಮಾತು ಮಾತು ಬಿಡ ಮಂಜುನಾಥ,
ಮೋಸಗಾರರಿಗೆ ಸ್ವಲ್ಪ ಹೆದರಿಕೆ ಎಲ್ಲ ಕಡಿಮೆ.
ಅದೆಲ್ಲ ಗೊತ್ತು, ನಾವು ಇವತ್ತಿನವರಲ್ಲ, ನೀವು ಇವತ್ತಿನ ಅಲ್ಲ.
ದೇವರು ಬಿಡೋದಿಲ್ಲ ಬಿಡಿ. ನಿಮ್ಗೆ ಯೋಜನೆ ಮೇಲೆ ನಂಬಿಕೆ ಇರ ಇಲ್ಲದಿರ್ಬೋದು, ಆಯ್ತಾ?
ಹಾಂ, ಯೋಜನೆ ಮೇಲೆ ನಂಬಿಕೆ ಇಲ್ಲ, ದೇವ್ರ ಮೇಲೆ ಯಾವತ್ತೂ ನಂಬಿಕೆ ಇತ್ತು.
ನೀವು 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 ಒಳ್ಳೇದಾಗಿದ್ದು ನೀವು ಒಳ್ಳೇದಾಗಿದ್ದು ಯೋಜನೆಯಿಂದ.
ದೇವರು ದೇವ್ರಿಗೆ ಕಣ್ಣು ಕಟ್ತೀರಿ, ದುಡ್ಡಿನವರು ದುಡ್ಡಿನವ್ರು ದೇವ್ರನ್ನು ಕಣ್ಣು ಕಟ್ತೀರಿ ನೀವು.
ಅಯ್ಯಯ್ಯೋ
ಹಾಂ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪಾಪ,
ಅಯ್ಯಯ್ಯೋ, ನೀವು ದುಡ್ಡು ನೀವು ಅಷ್ಟು ನಿಮ್ಗೆ ಇದಿದ್ರೆ ಮೂರ್ ಲಕ್ಷ ಕಟ್ಟಿ ಬಿಟ್ಟು ಮಾತಾಡ್ರಿ.
ಹ್ಞೂ
ಅದು ಅದು ಮೀಸೆ ಮೀಸೆ ಓಹೋ
ಮಾತಾಡೋದು ಕಟ್ಟುವುದೇ ಇಲ್ಲ. ನೀವು ಏನು ಕಾನೂನು ಪ್ರಕಾರ ಇದ್ದು ಮಾಡಿ, ತಾಕೀತು ಇದ್ರೆ ನೀವು ಕಾನೂನು ಪ್ರಕಾರ ಮಾಡಿ, ನಿಮ್ಮ ಹತ್ರ ಅದು ಆತಿಲ್ಲ.
ಸಂಚಾರ ಯಾರು ಹೇಳಿದ್ರು?
ಹಾಂ, ಮಾಡಿ.
ಸ್ವಲ್ಪ ದಿವಸಕ್ಕೆ
ಹಾಂ, ಅಷ್ಟೇ. ಯಾಕೆ ಕಾಯ್ಬೇಕು? ನಿಮ್ಮ ಹತ್ರ ದಾಖಲಾತಿಲ್ಲ, ನೀವು ರೆಡಿ ಮಾಡ್ಕೋಬೇಕಿನ್ನ.
ದಾಖಲಾತಿ ಯಾಕ್ರಿ?
ಹ್ಞೂ ದಾಖಲಾತಿಲ್ಲ ನೀವು ಹತ್ರ ಎಲ್ಲಿ ಆರ್ ಬಿ I licence ತೋರಿಸಿ.
ದಾಖಲಾತಿ ಯಾಕೆ? ಎಲ್ಲ ಗೊತ್ತಿದೆ, ಎಲ್ಲ ಇದೆ.
ಹಾಂ, ಎಲ್ಲ ಕಡೆ ನೀವು ಹೋಗಿ ಯಾಕೆ ವಾಪಸ್ ಹೊಡ್ ಬಂದ್ರೆ ಎಲ್ಲ ಅದು ಗೊತ್ತು ನಮಗೆ.
ನಿಮಗೆ ಆರ್ ಬಿ I ಲೈಸೆನ್ಸ್ ನಿಮಗೆ ಕೊಡುವ ಅವಶ್ಯಕತೆ ಇಲ್ಲ, ಆಯ್ತಲ್ಲ?
ಹಾಂ, ನೀರು ನೀರು ತಗೋ. ಯಾಕೆ ಕೊಡೋಕಿಲ್ಲ? ನಾ ನಾನು ಹ್ಞೂ ದುಡ್ಡು ಕಟ್ಕಿದ್ರೆ ಕೇಳ್ತೀವಿ ನಾವು.
ನೀವು ಮೂರ್ ಲಕ್ಷ ತಗೊಂಡು ದುಡ್ಡು ಕಟ್ಟಿದ ಮೇಲೆ ಕೇಳಿ. ನೀವು ಅಂದ್ರೆ ನೀವು ಮೋಸ.
ನೀವು ಬಡ್ಡಿ ಎಷ್ಟಾರು ಹಾಕ್ರೆ ಕೇಳೋಕ್ಕಾಗದಾ?
ಅಸಲು ಕಟ್ಟಿ ನೋಡುವ, ಅಷ್ಟು ತಾಕತ್ತಿದ್ರೆ ಅಸಲು ಕಟ್ಟಿ ಕಟ್ರಿ ಕಟ್ರಿ
ಹ್ಞೂ ಹ್ಞೂ ಹಾಂ, ಅಸಲು ಕಟ್ತೀವಿ, ನ್ಯಾಯ ಸಿಕ್ಕಿದಾಗ ಕಟ್ತೀವಿ.
ಅಲ್ಲಲ್ಲ.
ಅಸಲು ಕಟ್ಟಿ, ಬಡ್ಡಿ ಬಿಡಿ ನೋಡ್, ಕಟ್ ಕಟ್ರಿ ನೋಡುವ.
ನ್ಯಾಯ ಸಿಕ್ಕ ಹಾಂ, ಅಸಲು ಟ್ಯಾಲಿ ಮಾಡಿ ಕಳಿಸಿ, ಅಸಲು ಟ್ಯಾಲಿ ಮಾಡಿ ಕಳಿಸಿ.
ತಾಕತ್ತಿದ್ಯಾ ನಿಮ್ಗೆ?
ಯಾವ ತಾಕತ್ತಿಲ್ಲ, ಕಂತು ಕಟ್ಲಿಕ್ಕೆ ತಾಕತ್ತಿಲ್ಲ ಅಂದ್ರೆ
ಹ್ಞೂ ಹ್ಞೂ ಇಲ್ಲ, ಆಯ್ತು.
ಬರೀ ಮೋಸ.
ಓವರ್ ಲೋನ್ ಸೇರಿದ್ದಾರೆ ಇವರು.
ಹಾಂ, ನೀವು ಅನ್ಕೊಳ್ಳಿ, ಆಯ್ತು, ಸರಿ.
ನೀವು ಅಸಲ್ ಅಸಲು ಕಟ್ಟಿ ನೋಡೋಣ ಹಾಗಾದ್ರೆ.
ಹ್ಞೂ ಯಾವುದು ಕಟ್ಟೋದಿಲ್ಲ.
ಬಡ್ಡಿ ಬಡ್ಡಿ ಮಾತಾಡ್ತೀರಲ್ಲ.
ಹ್ಮ್ ಈಗ ನೋಡಿ ಅಸ್ಲಿ ಗುಣ ಬಂತೀಗ.
ಹ್ಞೂ ಹ್ಞೂ
ಆ
ಈಗ ಅಸ್ಲಿ ಗುಣ ಇದೇ ಬೇಕಿತ್ತು ಅವರಿಗೆ, ಯಾವ್ದು ಕಟ್ಟೋದಿಲ್ಲ.
ಹೌದು. ಹ್ಞೂ ಜನ ನ್ಯಾಯ ಸಿಗೋಲ್ಲರಿಗೆ ಯಾವುದು ಕಟ್ಟೋದಿಲ್ಲ. ನೀವು ಅದನ್ನ ಏನು ಬೇಕಾದ್ರೆ ಮಾಡಿ.
ಸೌಜ ಹೋಗಿ ಕೂತ್ಕೊಳ್ಳಿ ಅಲ್ಲಿ ಕೋರ್ಟ್ ಅಲ್ಲಿ ಫೈಟ್ ಮಾಡಿ.
ನಾವು ಹಾಕ್ತೀವಿ ಕೋರ್ಟಿಗೆ, ಯಾವಾಗ ಹೋಗ್ಕೊ ಹೋಗಿ ನಮ್ಗೆ ನಾವು
ಯಾರು ಬೇಡ ಹೇಳಿದ್ದಾರೆ?
ನೋಡಿ,
ತಯಾರಿದ್ದೀವಿ, ಎಲ್ಲ
ಯಾರು ಬೇಡ ಹೇಳಿದ್ದಾರೆ?
ಸೌಜನ್ಯನಿಗೆ ನ್ಯಾಯ ರಾಘವೇಂದ್ರ
ತಯಾರಿದ್ದೀವಿ. ಇನ್ನೇನು?
ನೀವು ಹೋಗಿ
ಶೆಟ್ಟಿ,
ಹ್ಞೂ
ಮಾರ್ಯಾರೆ, ನೀವು ಹೋಗಿ.
ನಮಿಗೂ ಕೂಡ ಸೌಜನ್ಯ ನ್ಯಾಯ ಸಿಗಬೇಕು.
ಹ್ಞೂ
ನಾವು ಕೂಡ ನಿಮ್ ಜೊತೆ ಬರ್ತೇವೆ.
ಹ್ಞೂ
ನಿಮ್ ತರ ಸಂಘದ ಸಾಲ ಬಾಕಿ ಮಾಡಿ ಹೋರಾಟ ಮಾಡೋದಲ್ಲ.
ಹೋರಾಟ ಅದರಲ್ಲೂ ಮಾಡಬೇಕಾಗತ್ತೆ. ಯಾಕಂದ್ರೆ ಅಲ್ಲಿಂದ ಅಲ್ಲ, ಆ ದೇವ್ರ ಪಡ ತೋರಿಸಿ ನಮ್ಮನ್ನು ಕುರಿಗಳು ಮಾಡಿದ್ರಲ್ಲ.
ಯಾಕೆ ಮಾಡ್ಬೇಕು? ಬಾಕಿ ಬಾಕಿ ದೇವ್ರ ದೇವ್ರ ಉಂಡಿಯಿಂದ ಕೊಟ್ಟಿದ್ದಲ್ಲ ಅದು.
ಆ ಹಾಂ, ಅಲ್ಲಿಂದ ಕೊಡೋದು, ಮತ್ತೆ ಎಲ್ಲಿಂದ ಯಾರಿಗೆ ಗೊತ್ತಾಗ್ತದೆ?
ಯಾರು ಹೇಳಿದ್ದು? ಬ್ಯಾಂಕಿಂದ ಕೊಟ್ಟಿದ್ದು.
ಇದೇ ಗೊತ್ತಿರೋದು ನೋಡಿ.
ಅದನ್ನ ಬ್ಯಾಂಕಿಗೆ ಹಾಕಿ ಕೊಡ್ತೀವಿ. ಇನ್ನೇನು, ನಾವು ಹಾಕೋ ದುಡ್ಡು ನಮಗೆ ಕೊಡೋದು.
ಇಷ್ಟು ಪೆದ್ದುಗಳು ಇವರೆಲ್ಲ ಅಲ್ಲ.
ಒಂಥರ ಮಾನಸಿಕವಾಗಿ ಮಾತಾಡಬೇಡಿ.
ಹ್ಞೂ ನೀವು ಏನು ಬೇಕಾದ್ರೆ ಅನ್ಕೊಳ್ಳಿ,
ಅಲ್ಲ, ನಿಮಗೆ ಏನ್ ಏನ್ ತೊಂದರೆ ಆಗಿದೆ ನಮ್ಮಿಂದ?
ನಾನು ಹೇಳೋದು ಉತ್ತರ ಇಲ್ಲ ಅಲ್ಲ.
ಉಂಡೆಯಿಂದ ಬ್ಯಾಂಕಿಗೆ ಹೇಳಿಕೆಯಲ್ಲಿ
ಇಲ್ಲ ಕೇಳ್ರಿ, ಬೇರೆ ಏನ್ ನ್ಯಾಯ ಏನಿದೆ?
ಹಾಂ, ಮತ್ತೆ ಇನ್ನೇನು? ಅದೇ ಅದೇ ಬೇಕು. ಬಿ ಸಿ ಚಾರ್ಜ್ ಕಟ್ಟೋಂಗಿಲ್ಲ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇಲ್ಲಿ ಬನ್ನಿ, ಬನ್ನಿ ಬನ್ನಿ ಇಲ್ಲಿ ಇಲ್ಲಿ ಬರ್ರಿ ಸರ್, ಬನ್ನಿ
ಹಾಂ, ವಿ ಸಿ ಚಾರ್ಜ್ ಕಟ್ಟೋಂಗಿಲ್ಲ. ಹಾಂ ಹಾಂ, ಹೇಳಿ. ಹಾಂ, ಹ್ಞೂ ಹ್ಞೂ ಕೂತ್ಕೊಂಬಲ್ಲ ಟೈಮ್ ಇಲ್ಲ ನಮಗೆ, ಹೇಳಿ.
ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಕೂತ್ಕೊಳ್ಳಿ.
ಹ್ಞೂ ಹ್ಞೂ ಹೇಳಿ ಹೇಳಿ ಹೇಳಿ, ಎಲ್ಲ ಹೇಳಿ.
ಮೇಡಮ್, ಆ ಜೀವನ ಮಾತ್ರ ತೋರಿಸಿ.
ಜೀವನ ಭದ್ರತೆ ಇದ್ರದ್ದು ಫಸ್ಟ್ ಉತ್ತರ ಕೊಡ್ರಿ ನೀವು.
ಫಸ್ಟ್ ಯೂಟ್ಯೂಬ್ ಬರ್ಲಿ, ಜೀವನ ಮಾತ್ರ ಸಂಚಾರಿ ಅವ್ರು ಹೇಳಿದಲ್ಲ.
ಹಾಂ ಹಾಂ, ಇದು ಇದನ್ನು ಫಸ್ಟ್ ಆಗಲಿ, ಇದನ್ನು ಫಸ್ಟ್ ಉತ್ತರ ಕೊಡಿ.
ಫಸ್ಟ್ ನಿಮ್ ನೀವಲ್ಲ ಹಾಕಿದ್ದು.
ನನ್ನ ದಾಖಲಾತಿ ನನ್ನ ದಾಖಲಾತಿಗೆ ಉತ್ತರ ಕೊಡಿ.
ಬರ್ರಿ ಬರ್ರಿ.
ಪಿ ಎಚ್ ಡಿ ತಪ್ಪಾಯ್ತದ ಯಾಕೆ ಹೇಳ್ಬೇಕು?
ನೀವು ಎಲ್ಲಿ ಎಂಬತ್ ಸಾವಿರ ಕಟ್ಟಿದ್ದೀರಿ?
ಹಾಂ ಹಾಂ, ಇದು ಇದು
ಹಾಗೆ ಮತ್ತೆ ನಿಮ್ಮ
ಎಂಬತ್ ಸಾವಿರ ಎಂಬತ್ ಸಾವಿರ ಎಂಬತ್ ಸಾವಿರ
ಇದು ಯಾಕೆ ಕಟ್ಟಾಗುತ್ತೆ? ಇದು ಜನಗಳಿಗೆ ಗೊತ್ತಾಗ್ಬೇಕಲ್ಲ, ಇದು ಯಾಕೆ ಕಟ್ಟಾಗುತ್ತೆ? ವಿ ಸಿ ಚಾರ್ಜ್.
ಜನಗಳಿಗೆ ನೀವು ದಾಯಿತ್ವ ತಗೊಳ್ಳೋದು ಬೇಡ ಆಯ್ತಾ?
ಹಾಂ ಹಾಂ, ನೀರು ತಗೋ ಒಂಚೂರು.
ನೀನ್ ಎಲ್ಲ ಜನರದ್ದು ನೀವು ಇದಲ್ಲ.
ನಿಮಗೇನ್ ದ್ರೋಹ ಆಗಿದೆ?
ಒಬ್ಬರೇ ಸಾಕು, ಎಲ್ಲದಕ್ಕೂ ಸರಿ ಮಾಡೋಕೆ ಒಬ್ಬರೇ ಸಾಕಾಗುತ್ತೆ, ಒಬ್ಬರೇ ರೆಡಿ ಆಗ್ತಾರೆ.
ಯಾರು? ಆಯ್ತು,
ನಾಳೆ ಕಾಣಿ ಎಷ್ಟು ಜನ ರೆಡಿ ಆಗ್ತಾರೆ ಅಂತೇಳಿ.
ಹೌದಾ?
ಹಾಂ ಹಾಂ, ಹೌದು, ಹಂಗೆ ತಿಳ್ಕೊಳ್ಳಿ ನೀವು ಎಲ್ಲ.
ನಿಮ್ದೆಲ್ಲ ಇಂಥದ್ದೇ ಟೀಮ್ ಅಲ್ಲ, ಊರ್ ಹಾಳು ಮಾಡಕ್ಕೆ. ನ್ಯಾಯ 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 ಕೊಡ್ಸೋರಾದ್ರೆ
ನೀವು ಏನು ಗೊತ್ತಾ, ಸಂಘದ ಲೋನ್ ಕೊಟ್ಟು ನಮ್ಗೆ ಗೊತ್ತಿಲ್ಲದೆ ನಮ್ಮನ್ನು ಪ್ರಚೋದನೆ ಮಾಡಿ ನಮ್ಮನ್ನು ಮುಳುಸುದ್ದೇ ನೀವು.
ಓಹೋ ಓಹೋ, ನೀವು ಮುಳುಗ್ಸಿದ್ದೀಗ ನಮ್ಮನ್ನ ನೀವು ಮುಳುಗಿಸ್ತಾ ಇದ್ದೀರಿ.
ಹಾಂ, ನೀವು ಸಾಕು ಇಷ್ಟು ಜನ. ಹಾಂ, ಅದೇ ಅದೇ, ಯಾರೂ ತಲೆ ಎತ್ತಿಲ್ಲ ಅದ್ರಾಗಿದ್ದವ್ರು.
ಓಹೋ,
ಹ್ಞೂ.
ಹಾ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಉಂಡಮನಿಗೆ ಎರಡು ಬಗೀತಿರಲ್ಲ
ಹೌದು ಹೌದು, ಆಯ್ತಾಯ್ತು.
ದ್ರೋಹಿಗಳು.
ಹ್ಞೂ ಹ್ಞೂ
ಅದೇ ಆಗ ಜ್ಯೂಸ್ ಸೆಂಟರ್ ಗತಿ ಇಲ್ಲದವ್ರು ಮಾಡ್ಕೊಂಡಿದ್ದು ಇದೇ ದುಡ್ಡಲ್ಲಿ.
ಹಾಂ,
ಹಾ. ಆ ಜ್ಯೂಸ್ ಮಾಡ್ಕೊಂಡು
ಮಾತಾಡುವಾಗ ಮಾತಾಡ.
ಇದೇ ದುಡ್ಡಲ್ಲಿ ಜ್ಯೂಸ್ ಸೆಂಟರ್ ಗತಿಗೆಟ್ಕೊಂಡು ಮಾಡ್ಕೊಂಡಿದ್ದು. ಮತ್ತೆ ಯಾವ ದುಡ್ಡಲ್ಲಿ? ಯಾರು ಕೊಟ್ರು ದುಡ್ಡನ್ನ? ಆಗ ಸೌಜನ್ಯ ಅಲ್ಲ, ಆಗ ಸೌಜನ್ಯ ಸತ್ತು ಹೋಗಿರ್ಲಿಲ್ಲ ಇವರಿಗೆ. ಆಗ ಜೀವ ಇದ್ರು ಸೌಜನ್ಯ.
ಈಗ ಅಲ್ಲೇ ಹೋಗಿ ಲೋನ್ ಕೇಳ್ಬೇಕಿತ್ತಲ್ಲ.
ನ್ಯಾಯ ಸಿಗ್ದಿರುವ ಅಡ್ಡಿಲ್ಲ ಇತ್ತು ಇವರಿಗೆ. ನಮ್ಗೊಂದ್ ದುಡ್ಡು ಸಿಕ್ಕಿದ್ರೆ ಸಾಕು.
ಎಂಬತ್ ಸಾವಿರ ಹೇಳ್ರಿ ಸರ್ ನೀವು. ಮೇಡಮ್, ರಾಜೀವ್ ಶೆಟ್ರಿ, ಎಂಬತ್ ಸಾವಿರ ಕಟ್ಟಿದ್ದೆ ಹೇಳಿ ನಮಗೆ.
ಮಾಡಿ ಮಾಡಿ ನಿಮ್ಮ ವಿಡಿಯೋಕ್ಕೆಲ್ಲ ಹೇಳ್ರಿ, ಯಾರು ಹೆದರ್ತಾರೆ ನಿಮ್ಮ ವಿಡಿಯೋಕ್ಕೆ?
ಸುಳ್ಳು ಯಾಕೆ ಹೇಳ್ಬೇಕು ಅಂತ? ಸಂಚಾರಿ ಅವನ ಹತ್ರ ಸುಳ್ಳು ಹೇಳಿದ್ದು ಯಾಕೆ ಅಷ್ಟೇ.
ಅಲ್ಲ, ಅವರು ಈ ಸಂಘದಲ್ಲಿ ಇರ್ಲಿ, ಯಾರು ಕೊಡೋಕ್ಕಾಗಿಲ್ಲ.
ನಮ್ಗೆ ಬೇರೆ ವಿಷಯ ಬೇಡ. ನೀವು ಅಪಪ್ರಚಾರ ಮಾಡಬಾರ್ದು ಯಾವತ್ತೂ ಕೂಡ.
ಅಪಪ್ರಚಾರ ನೀವು.